ಬಿಹಾರ ಚುನಾವಣೆಯಲ್ಲಿ ಬಿಜೆಪಿ ಉದ್ದೇಶಪೂರ್ವಕವಾಗಿ ಸೋಲತ್ತಾ? ಬಿಹಾರ ಚುನಾವಣೆಯಲ್ಲಿ ಸೋತ್ರೆ ನಷ್ಟ ಚಿಕ್ಕದಾಗಿದ್ದರೂ ಅದು ಗಮನಾರ್ಹ ಲಾಭ ತಂದುಕೊಡಲಿದೆ ಅನ್ನೋದು ಬಿಜೆಪಿ ತಂತ್ರಜ್ಞರ ಲೆಕ್ಕಾಚಾರ ಆಗಿದ್ಯಾ? ವಿಪಕ್ಷವನ್ನ ಗೆಲ್ಲೋಕ್ ಬಿಟ್ಟು ಅದು ಮಾಡಿದ ಎಲ್ಲ ಆರೋಪಗಳನ್ನ ನಿರಾಧಾರ ಅಂತ ಬಿಂಬಿಸೋದು ಬಿಜೆಪಿಯ ತಂತ್ರ ಆಗಿದೆಯಾ? ಲೇಖಕ, ವಿಶ್ಲೇಷಕ ಹಾಗೂ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಪತಿ ಪರಕಾಲ ಪ್ರಭಾಕರ್ ಈ ಬಗ್ಗೆ ಮಾತಾಡಿದ್ದಾರೆ. The wire ಸಂಪಾದಕ ಎಂ ಕೆ ವೇಣು ಅವರೊಂದಿಗಿನ ಸಂದರ್ಶನದಲ್ಲಿ ಪರಕಾಲ ಪ್ರಭಾಕರ್ ಬಹಳ ಮುಖ್ಯವಾದ ಅಂಶವನ್ನ ಹೇಳಿದ್ದಾರೆ. ಬಿಜೆಪಿ ಬಿಹಾರ ಚುನಾವಣೆಯಲ್ಲಿ ಸೋತರೆ ಮತಗಳ್ಳತನ ಮತ್ತು ಎಸ್ಐಆರ್ ಬಗ್ಗೆ ವಿರೋಧ ಪಕ್ಷ ಮಾಡಿದ ಎಲ್ಲ ಆರೋಪಗಳನ್ನು ತಳ್ಳಿಹಾಕುವ ಅವಕಾಶ ಬಿಜೆಪಿಗೆ ಸಿಗಲಿದೆ ಅನ್ನೋದು ಪರಕಾಲ ಪ್ರಭಾಕರ್ ಅಭಿಪ್ರಾಯ. ಅವರ ಪ್ರಕಾರ ವಿರೋಧ ಪಕ್ಷದವರು ಎಸ್ಐಆರ್ ಬಗ್ಗೆ ತಕರಾರು ತೆಗೆದಿದ್ರು. ಚುನಾವಣಾ ಆಯೋಗದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ರಾಹುಲ್ ಗಾಂಧಿ ಮತದಾರರ ಅಧಿಕಾರ ಯಾತ್ರೆ ನಡೆಸಿದ್ರು. ಮತಗಳ್ಳತನದ ಬಗ್ಗೆ ಆರೋಪಿಸಿದ್ರು. ಈಗ ಅವರೇ ಬಿಹಾರ ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅಂತ ಹೇಳೋಕೆ ಅವಕಾಶ ಪಡೆಯೋದು ಬಿಜೆಪಿ ಉದ್ದೇಶ. ಎಲ್ಲಿ ಗೆದ್ದಿದ್ದಾರೋ ಅಲ್ಲಿ ಕಾಂಗ್ರೆಸ್ ಮತಗಳ್ಳತನದ ಬಗ್ಗೆ ಮಾತನಾಡೋದಿಲ್ಲ ಅಂತ ಬಿಜೆಪಿ ಟೀಕೆ ಮಾಡ್ತಾನೆ ಇರತ್ತೆ. ಕಳೆದ ಬಾರಿ ರಾಹುಲ್ ಗಾಂಧಿ ಮತಗಳ್ಳತನದ ಬಗ್ಗೆ ಆರೋಪ ಮಾಡಿದಾಗ ಬಿಜೆಪಿ ನಾಯಕ ಅನುರಾಗ್ ಠಾಕೂರ್ ಅದೇ ಮಾತನ್ನ ಹೇಳಿದ್ರು. ಈಗ ಪರಕಾಲ ಪ್ರಭಾಕರ್ ಬಿಜೆಪಿಯ ಅದೇ ತಂತ್ರದ ಬಗ್ಗೆ ಹೇಳ್ತಿದ್ದಾರೆ. ಎಸ್ಐಆರ್ ಬಗ್ಗೆ, ಮತಗಳ್ಳತನದ ಬಗ್ಗೆ ಬಹಳ ಗಲಾಟೆ ಮಾಡಿದ ನೀವೇ ಗೆದ್ದಿದ್ದೀರಿ, ಹಾಗಾದ್ರೆ ಬಿಹಾರದಲ್ಲಿ ನೀವು ಮತಗಳನ್ನ ಕದ್ದಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಬಿಜೆಪಿ ಎತ್ತಬಹುದು ಅನ್ನೋದು ಪರಕಾಲ ಅವರ ಅಭಿಪ್ರಾಯ. ಹೀಗೆ ಮಾಡೋದ್ರಿಂದ ಬಿಜೆಪಿ ತನ್ನ ನಿಜವಾದ ಉದ್ದೇಶಗಳನ್ನ ಈಡೇರಿಸಿಕೊಳ್ಳಲಿದೆ. ಯಾಕಂದ್ರೆ ಎಸ್ಐಆರ್ ಬಿಹಾರದಲ್ಲಿ ಮಾತ್ರ ನಡೆಯೋದಿಲ್ಲ, ಅದು ದೇಶಾದ್ಯಂತ ನಡೆಯಲಿದೆ. ಅಲ್ಲೆಲ್ಲ ಹೆಸರುಗಳನ್ನ ತೆಗೆದುಹಾಕಿ ದೊಡ್ಡ ಪ್ರಮಾಣದಲ್ಲಿ ಸೇರಿಸುವ ಕೆಲಸ ನಡೆಯಲಿದೆ. ಬಿಹಾರದಲ್ಲಿ ಗದ್ದಲದ ಹೊರತಾಗಿಯೂ ಮತದಾರರ ಹೆಸರುಗಳನ್ನ ದೊಡ್ಡ ಪ್ರಮಾಣದಲ್ಲಿ ಉಳಿಸಲಾಗಿದೆ. ಪ್ರತಿಪಕ್ಷಗಳು ಆ ಬಗ್ಗೆ ಪ್ರಶ್ನೆ ಮಾಡ್ತಾನೆ ಇವೆ. ಆದರೆ ಬಿಜೆಪಿ ಚುನಾವಣೆಯಲ್ಲಿ ಸೋತಾಗ ಪ್ರತಿಪಕ್ಷಗಳು ತಾವು ಎತ್ತಿದ ಪ್ರಶ್ನೆಗಳನ್ನ ಮರೆತು ಬಿಡುತ್ತೆ ಅಂತ ಪರಕಾಲ ಪ್ರಭಾಕರ್ ಹೇಳ್ತಿದ್ದಾರೆ. ವಿರೋಧ ಪಕ್ಷಗಳು ಮೊದಲು ಆರೋಪಗಳನ್ನ ಮಾಡುತ್ತೆ. ಬಿಜೆಪಿ ಸೋತ್ರೆ ಚುನಾವಣೆಯ ನಂತರ ವಿರೋಧ ಪಕ್ಷಗಳು ಅವುಗಳನ್ನ ಮರೆತು ಬಿಡತ್ತೆ. ಬಿಜೆಪಿ ಚುನಾವಣೆಯಲ್ಲಿ ಸೋತ್ರೆ ಎಸ್ಐಆರ್ ಮತ್ತು ಮತಗಳ್ಳತನದ ವಿಷಯ ಸಂಪೂರ್ಣ ಬದಿಗೆ ಸರಿಯಲಿದೆ ಅಂತ ಪರಕಾಲ ಹೇಳ್ತಾರೆ. ಆದ್ರೆ ಹೀಗೆ ನಡೆಯತ್ತಾ? ಪರಕಾಲ ಅವರ ಈ ಅಭಿಪ್ರಾಯ ಎಷ್ಟು ಮಟ್ಟಿಗೆ ನಿಜವಾಗಬಹುದು? ಈ ಮಾತುಗಳನ್ನ ಸಂಪೂರ್ಣ ತಳ್ಳಿ ಹಾಕೋದಕ್ಕಾಗಲಿ ಅಥವಾ ಒಪ್ಪೋದಕ್ಕಾಗ್ಲಿ ಸಾಧ್ಯ ಇಲ್ಲ. ಎಸ್ಐಆರ್ ಬಗ್ಗೆ ಎಷ್ಟೇ ತಕರಾರಿದ್ದಾಗಲೂ ಚುನಾವಣಾ ಆಯೋಗಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಇರುತ್ತೆ. ದೇಶಾದ್ಯಂತ ಮತ್ತೊಂದು ಎಸ್ಐಆರ್ ನಡೆಸೋಕೆ ಬಿಜೆಪಿಗೆ ಸಂಪೂರ್ಣ ಸ್ವಾತಂತ್ರ್ಯ ಇರುತ್ತೆ. ಮತದಾರರ ಹೆಸರುಗಳನ್ನ ದೊಡ್ಡ ಪ್ರಮಾಣದಲ್ಲಿ ಅಳಿಸಲಾಗತ್ತೆ. ಹಾಗೆ ಮತಗಳ್ಳತನದ ಕುರಿತ ರಾಹುಲ್ ಗಾಂಧಿ ಎಷ್ಟೇ ಪತ್ರಿಕಾಗೋಷ್ಠಿಗಳನ್ನ ನಡೆಸಿದ್ರೂ ಅವೆಲ್ಲವೂ ವ್ಯರ್ಥವಾಗತ್ತೆ. ಸೋತ್ರೆ ಇಂಡಿಯಾ ಒಕ್ಕೂಟ ಸಂಪೂರ್ಣ ಛಿದ್ರವಾಗತ್ತೆ. ಬಿಹಾರ ಚುನಾವಣೆಯಲ್ಲಿ ಬಿಜೆಪಿ ಸೋತ್ರೆ ಅದು ಎದುರಿಸಲಿರುವ ಮುಂದಿನ ಚುನಾವಣೆ ಪಶ್ಚಿಮ ಬಂಗಾಳ ಚುನಾವಣೆ. ಅದರ ನಿಜವಾದ ಯುದ್ಧ ಪಶ್ಚಿಮ ಬಂಗಾಳದಲ್ಲಿರತ್ತೆ. ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರದೇ ಇದ್ರೆ ಅದು ಕುಸಿಯತ್ತೆ. ಬಿಜೆಪಿ ಗಮನಾರ್ಹ ನಷ್ಟವನ್ನ ಕಾಣಬೇಕಾಗತ್ತೆ. ಹಾಗಾಗಿ ಬಿಜೆಪಿ ಯಾವುದೇ ಬೆಲೆಯನ್ನ ತೆತ್ತಾದ್ರೂ ಪಶ್ಚಿಮ ಬಂಗಾಳ ಚುನಾವಣೆಯನ್ನ ಗೆಲ್ಲಬೇಕು. ಹೀಗಿರುವಾಗ ಬಿಜೆಪಿ ಬಿಹಾರ ಚುನಾವಣೆಯಲ್ಲಿ ಸೋಲೋಕೆ ಬಯಸತ್ತ? ಅದು ಸೋತ್ರೆ ಪಶ್ಚಿಮ ಬಂಗಾಳದಲ್ಲಿ ಅದು ಮಂಕಾಗತ್ತೆ. ಯಾಕಂದ್ರೆ ವಿಷಯಗಳು ಒಂದೇ ಆಗಿವೆ.
ಬಿಹಾರದಲ್ಲಿ ಬಿಜೆಪಿ ಒಳನುಸುಳುವಿಕೆಯನ್ನ ಮುಖ್ಯ ವಿಷಯವಾಗಿ ಎತ್ತಿದೆ. ಪಶ್ಚಿಮ ಬಂಗಾಳದಲ್ಲೂ ಅದೇ ವಿಷಯ ಪ್ರಮುಖವಾಗಿದೆ. ಒಂದು ವೇಳೆ ಬಿಜೆಪಿ ಬಿಹಾರ ಚುನಾವಣೆಯಲ್ಲಿ ಸೋತ್ರೆ ಆಗ ವಿರೋಧ ಪಕ್ಷವನ್ನ ಎದುರಿಸೋದು ಸಾಧ್ಯ ಆಗೋದಿಲ್ಲ ಮತ್ತು ಪಶ್ಚಿಮ ಬಂಗಾಳದಲ್ಲಿ ವಿರೋಧ ಪಕ್ಷ ಬಿಜೆಪಿಯನ್ನ ಮುಗಿಸಿ ಬಿಡಲಿದೆ. ಇದಲ್ಲದೆ ಮುಂದಿನ ವರ್ಷ ಅಸ್ಸಾಂನಲ್ಲಿ ಚುನಾವಣೆ ಇದೆ. ಅಸ್ಸಾಂನಲ್ಲೂ ಬಿಜೆಪಿ ತೀವ್ರ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಿದೆ. ಅಲ್ಲೂ ಒಳನುಸುಳುವಿಕೆ ಮುಖ್ಯ ಚುನಾವಣಾ ವಿಷಯವಾಗಿದೆ. ಹೀಗಿರುವಾಗ ಬಿಹಾರ ಚುನಾವಣೆಯಲ್ಲಿ ಬಿಜೆಪಿ ಸೋತ್ರೆ ಅದರ ಪರಿಸ್ಥಿತಿ ಹದಗೆಡತ್ತೆ. ಅದು ಉತ್ತರ ಪ್ರದೇಶದಲ್ಲಿ ಭೀಕರ ಸೋಲನ್ನ ಅನುಭವಿಸುತ್ತೆ. ಹೀಗಾಗಿ ಪರಕಾಲ ಅವರ ವಾದಕ್ಕಿಂತ ಬೇರೆಯದಾದ ಬೆಳವಣಿಗೆ ಸಂಭವಿಸುವ ಸಾಧ್ಯತೆಯನ್ನ ತಳ್ಳಿಹಾಕುವಂತಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.